ನಮ್ಮ ಉತ್ತರ ಕರ್ನಾಟಕ ಶೈಲಿ ಒಳಗೆ ಮಾಡುವಂಥ ಜೋಳದ ಹಿಟ್ಟಿಂದು ವಡಿನ ನೀವು ಮಾಡ್ಬೇಕಂದ್ರೆ ಈ ವಿಡಿಯೋನ ತಪ್ಪಲಾರ್ದಂಗೆ ಕೊನೆವರೆಗೂ ನೋಡಿರಿ. ಎಷ್ಟು ಮಸ್ತ್ ಬರ್ತಾವಂದ್ರೆ ನೀವು ಮಾಡ್ಕೊಂಡು ತಿಂದ ಮ್ಯಾಗ ಗೊತ್ತಾಕತ್ರಿ ಇದ್ರ ಟೇಸ್ಟ್ ಏನಂತ ಹೇಳಿ. ನೋಡಿರಿ, ಜೋಳದ ಹಿಟ್ಟಿಂದ ಬಡದ ವಡೆ ಎಷ್ಟು ಮಸ್ತ್ ಬಂದಾವ ಅಂಥೇಳಿ ನೋಡಿರಿ. ಒಂದು ಸಲ ನೀವು ಮನ್ಯಾಗ ಮಾಡಿದ್ರಿ ಅಂದ್ರೆ ಪದೇ ಪದೇ ಮಾಡ್ಕೊಂಡು ತಿಂತೀರಿ. ಶೇಂಗಾದ ಹಿಂಡಿ ಮೊಸರು ಸೂಪರ್ ಕಾಂಬಿನೇಷನ್ ರೀ. ನೀವು ಈ ಥರ ಮಾಡ್ಕೋಬೇಕಂದ್ರೆ ತಪ್ಪಲಾರ್ದಂಗೆ ವಿಡಿಯೋನ ಕೊನೆವರೆಗೂ ನೋಡಿರಿ. ಎಲ್ಲರಿಗೂ ನಮಸ್ಕಾರ. ಹೆಂಗಿದ್ದೀರಿ? ಆರಾಮದಿರಿ? ಇವತ್ತು ನಾನು ಏನು ಸ್ಪೆಷಲ್ ತೋರಿಸ್ತೀನಿ ಅಂದ್ರೆ ಉತ್ತರ ಕರ್ನಾಟಕದೊಳಗೆ ಮಾಡುವಂಥ ಜೋಳದ ಹಿಟ್ಟಿನ ವಡೆ ಮಾಡೋದು ಹೆಂಗಂತ ತೋರಿಸ್ಕೊಡ್ತೀನಿ. ಜೋಳದ ಹಿಟ್ಟಿನ ವಡೆ ಮಾಡೋಕ್ಕೆ ನಾನು ಒಂದು ಕಪ್ಪಷ್ಟು ಉದ್ದಿನ ಬೇಳೆ ತೊಗೊಂಡೇನಿ, ಒಂದು ಎರಡು ಟೀ ಸ್ಪೂನಷ್ಟು ಕಡಲೆಬೇಳೆ, ಒಂದು ಟೀ ಸ್ಪೂನಷ್ಟು ಮೆಂತ್ಯಕಾಳು ತೊಗೊಂಡೇನಿ. ಇವ್ರನ್ನ ಅಷ್ಟು ಕೂಡಿಸಿ ಸ್ವಚ್ಛಗೆ ತೊಳೆದು ನೆನೆ ಹಾಕ್ತೇನೆ ರೀ. ಒಂದು ನಾಲ್ಕು ತಾಸು ನೆನಿಬೇಕು ರೀ ಇವು. ಈಗ ನೋಡಿರಿ, ನಾನು ನಾಲ್ಕು ತಾಸು ನೆನೆ ಹಾಕಿದ್ದೆ ಇವನ್ನ ಬ್ಯಾಳಿನ. ಈಗ ಚೆಂದಾಗಿ ನೆಂದವು. ಈಗ ಮಿಕ್ಸಿಗೆ ಹಾಕ್ಕೊಂಬರೋಣ ರೀ ಸಣ್ಣಗೆ. ಈಗ ನೋಡಿರಿ, ನಾನು ಉದ್ದಿನ ಬೇಳೆನ ಸಣ್ಣಗೆ ಪೇಸ್ಟ್ ಗತೆ ರುಬ್ಕೊಂಬಂದಾನೆ. ಈಗ ಇದನ್ನು ಸೈಡ್ಗೆ ಇಟ್ಕೊಳ್ಳೋಣ. ನಾನು ಈ ಕಪ್ಪಿಲೆ ಉದ್ದಿನ ಬೇಳೆ ತೊಗೊಂಡಿದ್ದೆ. ಇದೇ ಕಪ್ಪಿಲೆ ನಾಲ್ಕು ಕಪ್ಪು ಜೋಳದ ಹಿಟ್ಟು ತೊಗೊತೀನಿ ರೀ. ಈ ಬುಟ್ಟಿ ಒಳಗೆ ಹಾಕ್ಕೊತೀನಿ. ನೋಡಿರಿ, ನಾಲ್ಕು ಕಪ್ಪು ಜೋಳದ ಹಿಟ್ಟು ಹಾಕ್ಕೊಂಡೀನಿ. ನೋಡಿರಿ, ಇದೇ ಕಪ್ಪಿನೊಳಗೆ ನಾನು ನಾಲ್ಕು ಕಪ್ಪು ಗೋಧಿ ಹಿಟ್ಟು ತೊಗೊತೀನಿ ನೋಡಿರಿ. ನೋಡಿರಿ, ನಾಲ್ಕು ಕಪ್ಪು ಗೋಧಿ ಹಿಟ್ಟು ತೊಗೊಂಡೀನಿ. ಈಗ ನಾವು ರುಬ್ಬಿಟ್ಕೊಂಡಂಥ ಉದ್ದಿನ ಬೇಳೆನ ಇದಕ್ಕೆ ಹಾಕ್ಕೊಳ್ಳೋಣ. ಅಷ್ಟು ಪೇಸ್ಟ್ ಇದಕ್ಕೆ ಹಾಕ್ಕೊತೀನಿ ರೀ ನಾನು. ಈಗ ನೋಡಿರಿ, ನಾನು ಸ್ವಲ್ಪ ಅಜ್ವಾನ ತೊಗೊಂಡೇನಿ ರೀ, ಒಂದು ನಾಲ್ಕು ಕಾಳು, ಸ್ವಲ್ಪ ಜೀರಿಗೆ ಪುಡಿ ರೀ. ಈಗ ಚೆಂದಾಗೆ ಮಿಕ್ಸ್ ಮಾಡ್ಕೊಳ್ಳೋಣ ರೀ ಎಲ್ಲನ. ಚೆಂದಾಗೆ ಇಷ್ಟ ಇದ್ರೊಳಗೆ ಗಟ್ಟಿಯಾಗ ನಾದ್ಕೋಬೇಕು ರೀ. ಇದೇನಾರ ಸ್ವಲ್ಪ ಇನ್ನೂ ಭಾಳ ಗಟ್ಟಿ ಆಯ್ತಂದ್ರೆ ಸ್ವಲ್ಪ ಬೇಕಾದ್ರೆ ನೀರು ಮಿಕ್ಸ್ ಮಾಡ್ಕೊರಿ. ಈ ಉದ್ದಿನ ಬೇಳೆ ಪೇಸ್ಟ್ನೊಳಗನ ಇದನ್ನು ಗಟ್ಟಿಯಾಗ ನಾದ್ಕೋಬೇಕು ರೀ. ಚೆಂದಾಗೆ ನಾದ್ಕೊಳ್ಳೋಣ ರೀ ಇದನ್ನು. ನೋಡಿರಿ, ಇಷ್ಟು ಗಟ್ಟಿಯಾಗ ನಾದ್ಕೋಬೇಕು ರೀ ಹಿಟ್ಟನ್ನ. ಈಗ ಇದ್ರ ಮ್ಯಾಗ ಒಂದು ಪಾತ್ರೆ ಮುಚ್ಚಿ ಹಂಗೆ ಇಡೋಣ ರೀ. ನಾವು ರಾತ್ರಿನ್ಯಾಗ ನಾದ್ಕೊಂಡೇವ್ರಿ. ಈಗ ಇದನ್ನು ಮುಂಜಾನೆಗ ಮಾಡ್ಕೊಳ್ಳೋದು. ಈಗ ಮುಂಜಾನೆಗ ಇದಕ್ಕೆ ಉಪ್ಪು ಖಾರ ಎಲ್ಲ ಸೇರಿಸ್ಕೊಳ್ಳೋಣ. ಈಗ ನೆನಿಬೇಕು ರೀ, ಇದು ಒಂದು ಹತ್ತು ಗಂಟೆನಾರ ನೆನಿಬೇಕು. ಈಗ ಇದ್ರ ಮ್ಯಾಗ ಒಂದು ಏನಾರ ಮುಚ್ಚಿ ತೆಗೆದಿಟ್ಬಿಡೋಣ. ಈಗ ನಾವು ಇದನ್ನು ಬೆಳಗ್ಗೆ ಮಾಡ್ಕೊಳ್ಳೋಣ. ಈಗ ನೋಡಿರಿ, ಹಿಟ್ಟು ಭಾಳ ಚಂದ ನೆಂದತ್ತಿದು. ಈಗ ಇದಕ್ಕೆ ಖಾರ ಹಾಕ್ಕೊಳ್ಳೋಣ, ಉಪ್ಪು ಖಾರ ಎಲ್ಲದನ್ನು ಹಾಕ್ಕೊಳ್ಳೋಣ.
ನೋಡಿರಿ, ನಾನು ಸ್ವಲ್ಪ ಅರ್ಶಿಣ ಪುಡಿ, ಸ್ವಲ್ಪ ಗರಂ ಮಸಾಲೆ ತೊಗೊಂಡೀನಿ. ಗರಂ ಮಸಾಲ ಆಪ್ಷನ್, ಬೇಕಂದ್ರೆ ತಗೋರಿ, ಬ್ಯಾಡಂದ್ರೆ ಇಲ್ಲ. ಒಂದು ಹತ್ತು ಹದಿನೈದು ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಒಂದು ಎರಡು ಇಂಚಿನಷ್ಟು ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ ತೊಗೊಂಡೀನಿ. ಈಗ ಇದನ್ನೆಲ್ಲನೂ ಈ ಮಿಕ್ಸಿ ಜಾರಿಗೆ ಹಾಕ್ಕೊತೇನೆ. ಎಲ್ಲನೂ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದನ್ನು ಸಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬರೋಣ ರೀ. ಈಗ ಈ ಅರ್ಶಿನ ಪುಡಿನ ಇದಕ್ಕೆ ಹಾಕ್ತೇನೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ ರೀ. ನಿಮ್ಗೆ ಎಷ್ಟು ಬೇಕಲ್ಲ ನೋಡಿಕೊಂಡು ಉಪ್ಪು ಖಾರ ಹಾಕ್ಕೊರಿ. ಈಗ ಸಣ್ಣಗೆ ಮಿಕ್ಸಿಗೆ ಹಾಕ್ಕೊಳ್ಳೋಣ. ನೋಡಿರಿ, ಸಣ್ಣಗೆ ಖಾರ ಮಿಕ್ಸಿಗೆ ಹಾಕ್ಕೊಂಬಂದೀನಿ. ಈಗ ಈ ಖಾರನ ಹಿಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿರಿ, ಹಿಟ್ಟಿಗೆ ಖಾರ ಹಾಕ್ಕೊಳ್ಳೋಣ. ನಿಮ್ಗೆ ಉಪ್ಪು ಖಾರ ಎಷ್ಟು ಬೇಕಲ್ಲ ನೋಡ್ಕೊಂಡು ಹಾಕ್ಕೊರಿ. ಚಂದಾಗ ಒಂದು ಐದು ನಿಮಿಷ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಅಂದರೆ ಎಲ್ಲ ಕಡೆ ಉಪ್ಪು ಖಾರ ಸರಿಯಾಗಿ ಹಿಟ್ಟಿಗೆ ಹತ್ಕೊತೈತಿ. ನೋಡಿರಿ, ಇದಕ್ಕೆ ಉಪ್ಪು ಖಾರ ಎಲ್ಲ ಚೆಂದಾಗಿ ಮಿಕ್ಸ್ ಮಾಡ್ಕೊಂಡೀವಿ. ಎಣ್ಣೆ ಕಾಯಿ ಇಡೋಣ. ಈಗ ವಡಿ ರೆಡಿ ಮಾಡ್ಕೊಳ್ಳೋಣ. ಗ್ಯಾಸ್ ಹಚ್ಕೊಂಡೀನಿ. ಈಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ. ಈಗ ಈ ಎಣ್ಣೆ ಕಾಯಿ ಮಟ ಅಂದ್ರೆ ನಾವು ಇನ್ನೊಂಚೂರು ಹಿಟ್ಟು ಮಿದ್ಕೊಂಡು ಒಂದು ಸ್ವಲ್ಪ ಸಣ್ಣ ಡಬ್ರಿ ಒಳಗೆ ನೀರು ಹಾಕ್ಕೊಂಡು ಒಂದು ಕಾಟನ್ ಬಟ್ಟೆ ತೊಗೊಂಡು ಬರೋಣ ರೀ. ಹಿಂಗೆ ಅರ್ಬಿನ ನೀರಾಗ ತೋಸ್ಕೊಂಡು ಒಂದು ಸಣ್ಣದ ಏನಾರ ಒಂದು ಬೌಲರ ಆಗಲಿ ಡಬ್ಬಿನಾರ ಆಗಲಿ ಅದ್ರ ಮ್ಯಾಗ ಹಿಂಗೆ ಹಾಕ್ಕೊಳ್ಳೋಣ ರೀ. ಹಾಕ್ಕೊಂಡು ಈಗ ನೋಡಿರಿ, ಚಂದಿಗೆ ಮಿದ್ಕೊಳ್ಳೋಣ ರೀ. ಇನ್ನೊಮ್ಮೆ ಚಂದಿಗೆ ಒಟ್ಟು ಮಿದ್ಕೊಂಡು ಮಿದ್ಕೊಂಡು ಈಗ ಸ್ವಲ್ಪ ಸ್ವಲ್ಪ ತೊಗೊಂಡು ಈಗ ನೋಡಿರಿ, ಸ್ವಲ್ಪ ಸ್ವಲ್ಪ ನಿಮ್ಗೆ ಯಾವ ಸೈಜಿಂದ ಬೇಕಲ್ಲ ಆ ಸೈಜಿಂದ ಈ ಥರ ಹಿಂಗಿಟ್ಟು ತೆಳ್ಳಗೆ ಬಡ್ಕೊಳ್ಳೋಣ ರೀ. ನೋಡಿರಿ, ಈ ಸೈಜಿಂದ ಮಾಡ್ಕೊಂಡೇನಿ. ಈಗ ಎಣ್ಣೆನ ಕಾದತಿ, ಎಣ್ಣೆಗೆ ಹಾಕ್ಕೊಳ್ಳೋಣ ರೀ ಈಗ ಇದನ್ನು. ಈಗ ನೋಡಿರಿ, ಎಣ್ಣೆನ ಕಾದತಿ. ಈಗ ನಿಮ್ಗೆ ಯಾವ ಸೈಜಿಂದ ಬೇಕಲ್ಲ ಆ ಸೈಜಿಂದ ಮಾಡಿಕೊಂಡು ನಿಧಾನಾಗೆ ಬಿಡ್ರಿ. ಚಂದಿಗೆ ನಿಧಾನಾಗೆ ಬಿಡ್ರಿ ಒಂದೊಂದು. ನೋಡಿರಿ ಎಷ್ಟು ಚಂದ ಉಪ್ಪಾಕತ್ತಾವು.
ಸ್ವಲ್ಪ ಉರಿ ಸಣ್ಣಗೆ ಇಟ್ಕೊಂಡು ಮಾಡಿರಿ, ಅಂದ್ರೆ ಚೆಂದಾಗಿ ನೀಟಾಗಿ ಉಬ್ತಾವೆ ನೋಡ್ರಿ. ಎಷ್ಟು ಚಲೋ ಉಬ್ಬಾಕತ್ತಾವು. ನಾನು ಬಾಳಿಗೆ ಸ್ವಲ್ಪ ಸಣ್ಣದಿದ್ದಕ್ಕೆ ಭಾಳ ಹಾಕ್ಕೊಂಡಿಲ್ಲ ರೀ, ಎರಡೆರಡು ಮೂರು ಮೂರು ಅಷ್ಟೇ ಹಾಕ್ಕೊಂಡೀನಿ. ನೀವು ನೋಡಿಕೊಂಡು ಹಾಕೋರಿ. ಸ್ವಲ್ಪ ನಿಧಾನಿಗೆ ಚೆಂದಾಗಿ ಮಾಡ್ಕೊರಿ, ಎರಡೆರಡು ಮಾಡ್ಕೊರಿ, ಅಂದ್ರೆ ಚೆಂದಾಗಿ ಉಬ್ತಾವ್ರಿ ಅವು. ನೋಡ್ರಿ ಇಲ್ಲ ಎಷ್ಟು ಚಲೋ ಉಬ್ಬೈತೆ ನೋಡ್ರಿ. ಈ ಥರ ಉಬ್ಬಿ ಬರ್ತಾವ್ರಿ ಅವು. ನೋಡ್ರಿ ಈಗ ರೆಡಿ ಆಗ್ಯಾವ ಬಡದೊಡಿ. ಹೌದಾ, ಚಲೋ ಉಬ್ಬ್ಯಾವ ನೋಡ್ರಿ. ಇದೇ ಥರನೇ ನಾನು ಎಲ್ಲ ಹಿಟ್ಟಿಂದು ಮಾಡ್ಕೊತೀನಿ ರೀ. ನಾನು ಹಿಟ್ಟು ಸ್ವಲ್ಪ ಜಾಸ್ತಿ ಹಾಕ್ಕೊಂಡೀನಿ ರೀ, ಯಾಕಂದ್ರೆ ನಮ್ಗೆ ಬೆಳಗಿನ ನಾಷ್ಟನ ಇದನ್ನು ಮಾಡಾಕತ್ತೀನಿ ಇವತ್ತು. ನೀವು ನೋಡಿಕೊಂಡು ನಿಮ್ಗೆ ಎಷ್ಟು ಮಂದಿ ಇದ್ದೀರಲ್ಲ ನೋಡಿಕೊಂಡು ಮಾಡಿರಿ, ಯಾಕಂದ್ರೆ ಭಾಳ ಚಲೋ ಆಕವ್ರಿ ಅವು ಜೋಳದ ಹಿಟ್ಟಿನ ವಡೆ. ಈಗ ನೋಡಿರಿ ನಾನು ಮತ್ತೆ ಇನ್ನೆರಡು ಮಾಡಿ ತೋರಿಸ್ತೇನೆ ನಿಮ್ಗೆ. ಇದೇ ಥರನ ಚೆಂದಾಗಿ ಮಾಡ್ಕೊಳ್ಳೋದ್ರಿ. ಭಾಳ ಚಲೋ ಉಬ್ಬಿ ಬರ್ತಾವ್ರಿ ಅವು. ಒಮ್ಮೆ ಮಾಡಿದ್ರಂದ್ರೆ ನೀವು ಪದೇ ಪದೇ ಮಾಡ್ಕೊತೀರಿ ನಿಮ್ಮ ಮನೆಯೊಳಗೆ. ನೋಡ್ಬೋದು ನಿಮ್ಗೆ ಉಬ್ಬಾಕತ್ತಿದ್ ಕಾಣಿಸ್ತೈತೆ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕದೊಳಗೆ ಮಾಡುವಂಥ ಜೋಳದ ವಡೆ ಹೆಂಗಾಗ್ಯಾವಂತ ನೋಡ್ರಿ. ಎಷ್ಟು ಚಂದ ಉಬ್ಬಿ ಬಂದವು ನೋಡ್ರಿ. ಮಕ್ಕಳು ದೊಡ್ಡವ್ರು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನೋಡ್ಬೋದು ನೀವು ಇಲ್ಲಿ ನೋಡ್ರಿ, ಎಷ್ಟು ಚಂದ ಪದರ ಆಗ್ಯಾವ ನೋಡ್ರಿ. ಶೇಂಗಾ ಚಟ್ನಿ ಮೊಸರು ಇತ್ತಂದ್ರೆ ಭಾರಿ ಕಾಂಬಿನೇಷನ್ ಆಕತ್ರಿ, ಭಾಳ ಟೇಸ್ಟ್ ಆಕತ್ರಿ. ಒಂದು ಸಲ ನೀವು ಮನ್ಯಾಗ ಮಾಡಿರಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಈ ರೆಸಿಪಿ ನಿಮಗೇನಾರ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಹೊಸ್ದಾಗಿ ಯಾರು ನಮ್ಮ ಚಾನಲ್ ನೋಡಾಕತ್ತಿದ್ರ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಉತ್ತರ ಕರ್ನಾಟಕದೊಳಗೆ ಮಾಡುವಂಥ ಜೋಳದ ಹಿಟ್ಟಿನ ಬಡದ ವಡೆ ಅಂತೀವಿ ನಾವು ಇದಕ್ಕೆ. ನೋಡಿರಿ, ನೀವು ಮಾಡಿರಿ, ತಪ್ಪದಂಗೆ ನಿಮ್ಮ ಅನಿಸಿಕೆನ ಹೇಳ್ರಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.